Gripe water, can we give gripe water to babies? ಎಲ್ಲರೂ ಪ್ರಶ್ನೆ ಕೇಳ್ತಾ ಇದಾರಪ್ಪ. ಒಂದು 2 ತಿಂಗಳಿಂದಂತೂ every day comments, DMs, messages, letters, Telegram ಎಲ್ಲ ಮಾಡ್ತಾ ಇದ್ದಾರೆ. ಗ್ರೈಪ್ ವಾಟರ್ ಕೊಡಬೇಕಾದ್ರೆ, ಗ್ರೈಪ್ ವಾಟರ್ ಕೊಡಬೇಕಾ ಕೊಡಬಾರ್ದಾ ಇವನಿಗೆ ಕೇಳೋಣ ಆಗುತ್ತೆ. Baby, can we give gripe water to you? ಬೇಡ ಅಂತೆ, ಕೊಡಬಾರ್ದಂತೆ, ಕೊಡಂಗಿಲ್ಲ ಅಂತೆ. ಯಾಕೆ? Why can't? Gripe water ಅದು ಕೊಟ್ಟರೆ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿರೋದಿಲ್ಲ ಅಂತೆ, ಅನ್ಹೆಲ್ದಿ ಇಂಗ್ರೀಡಿಯೆಂಟ್ಸ್. ಗ್ರೈಪ್ ವಾಟರ್ ಏನಿರುತ್ತೆ ಅದರಲ್ಲಿ? ಸೋಡಿಯಂ ಬೈಕಾರ್ಬೊನೇಟ್ ಅಂತ ಇರುತ್ತಂತೆ. ಅದು ಮಸಲ್ ರಿಜಿಡಿಟಿ ಮಾಡತ್ತಂತೆ, ಲಾಂಗ್ ಟರ್ಮ್ ನ್ಯೂರಾಲಜಿಕಲ್ ಡ್ಯಾಮೇಜು, ಬ್ರೈನಿಗೆ ಮಸಲ್ಗೆ ಡ್ಯಾಮೇಜ್. ಆಮೇಲೆ ಮತ್ತೇನಿರುತ್ತೆ ಮೇಡಮ್? ಆಲ್ಕೋಹಾಲ್ ಇರುತ್ತಂತೆ. ಅದಕ್ಕೆ ಫಾದರ್ಗಳು ಮೆಸೇಜ್ ಆಗ್ತಿರೋದು, ಗ್ರೈಪ್ ವಾಟರ್ ಕೊಡ್ಬೋದಾ ಅಂತ. ನೀವು ಕುಡಿಯಕ ನಿಧಾನ ತೊಗೊಂಬಂದು ಆಲ್ಕೋಹಾಲ್ ಇರುತ್ತಂತ್ರಿ, ಅದಕ್ಕೆ ಮಗು ನಿದ್ದೆ ಹೊಡೆಯೋದು. ಮಗು ಆದ ತಕ್ಷಣ ಗ್ರೈಪ್ ವಾಟರ್ ಹಾಕ್ಬಿಟ್ಟು. ಮತ್ತೇನಿರುತ್ತೆ? ಶುಗರ್ ಕಂಟೆಂಟ್ ಇರುತ್ತಂತೆ. ಮೇಡಮ್ ಕೊಡಬೇಡ್ರಿ. No, gripe water is not recommended. It has got unhealthy ingredients. ಮಕ್ಕಳು ಡೈಜೆಸ್ಟಿವ್ ಸಿಸ್ಟಮ್ ಉಲ್ಟಾ ಹಾಳು ಮಾಡುತ್ತೆ. ಮುಂಚೆ ಯಾಕೆ ಗೊತ್ತಾ ಗ್ರೈಪ್ ವಾಟರ್ ಫೇಮಸ್ ಆಯಿತು? ಈ ಇಂಗ್ರೀಡಿಯೆಂಟ್ಸ್ ಇಂದಾನೆ. ಮಗು ಅಳ್ತಾ ಇದ್ದಾಗ they used to give gripe water, ಮಗು ನಿದ್ದೆ ಹೊಡೆಯೋದು. ಯಾಕೆ? ಆಲ್ಕೋಹಾಲ್ ಟೈಟ್, ಮಮ್ಮಿ ಡ್ಯಾಡಿ ನಿದ್ದೆ ಹೊಡೆಯೋದು. So no gripe waters, just feed breast milk, give vitamins, doctor ಕೊಟ್ಟಿರೋದು ಕೊಡಿ. ಡೌಟ್ ಇದ್ರೆ ಡಾಕ್ಟರ್ ಹೋಗಿ. ಮಗು ಅತ್ತೆ ಅಳತ್ತೆ, ಅಳ್ಳೇಬೇಕು, ಅದು ಮಗು ಅಧಿಕಾರ ಅದು. ಎತ್ಕೊಂಡು ಆಟ ಆಡಿಸಿ. ಗ್ರೈಪ್ ವಾಟರ್ ಅಂತ ಏನೋ ಶಾರ್ಟ್ ಕಟ್ಟು. ಮೇಡಮ್, ಮೇಡಮ್ ಕೊಡೋದಿಲ್ಲ ನೀವು ಹೇಳಿದ್ಮೇಲೆ. ಮ್ಯಾಮ್, ಪ್ರಿನ್ಸೆಸ್ ಮೇಡಮ್, ನೀವು ಹೇಳಿದ್ಮೇಲೆ ನಾವು ಕೊಡೋದಿಲ್ಲ, ಹೇಳ್ಬಿಟ್ಟಿದ್ದೀನಿ. Okay, thank you very much, thank you, bye bye. ಅರ್ಥ ಆಯ್ತಲ್ಲ ಡ್ಯಾಡಿಗಳೇ? ಸಾರಿ, ಗ್ರೈಪ್ ವಾಟರ್ ಸಿಗಲ್ಲ ನಿಮಗೆ. Bye bye, bye bye.